ಹಾಯ್, ಹಲೋ, ನಮಸ್ಕಾರ, welcome to my channel. ಇವತ್ತು ರಥಸಪ್ತಮಿ. ನಾವು ಹೇಗೆ ಗಣೇಶ ಹಬ್ಬ, ಶಿವರಾತ್ರಿ ಹಬ್ಬ ಮಾಡುತ್ತೇವೋ ಹಾಗೆ ರಥಸಪ್ತಮಿಯು ಒಂದು. ಸನಾತನ ಧರ್ಮದಲ್ಲಿ ರಥಸಪ್ತಮಿಯು ಹಬ್ಬಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ನಂಬಿಕೆಗಳ ಪ್ರಕಾರ ಈ ದಿನದಂದು ಸೂರ್ಯನ 7 ಕುದುರೆಗಳು ಅವನ ರಥವನ್ನು ಎಳೆಯಲು ಪ್ರಾರಂಭಿಸುತ್ತದೆ. ಈ 7 ಕುದುರೆಗಳ ಸಂಕೇತ ವಾರದ 7 ದಿನಗಳು, ಕಾಮನಬಿಲ್ಲಿನ 7 ಬಣ್ಣಗಳು, ಸಂಗೀತದ ಸಪ್ತಸ್ವರಗಳನ್ನು ಸೂಚಿಸುತ್ತದೆ. ಇನ್ನು ರಥಕ್ಕೆ ಇರೋದು 12 ಚಕ್ರಗಳು. ಇದು 12 ರಾಶಿಗಳು ಮತ್ತು 12 ತಿಂಗಳುಗಳನ್ನು ಸೂಚಿಸುತ್ತದೆ. ರಥಸಪ್ತಮಿಯ ದಿನದಂದು ಸೂರ್ಯದೇವರು ಇಡೀ ಪ್ರಪಂಚದ ಜ್ಞಾನವನ್ನು ಹೆಚ್ಚಿಸಲು ಪ್ರಾರಂಭಿಸಿದರು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ದಿನವನ್ನು ಸೂರ್ಯದೇವರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ರಥಸಪ್ತಮಿಯ ದಿನದಿಂದ ಬೇಸಿಗೆ ಕಾಲ ಪ್ರಾರಂಭವಾಗುವುದು. ಈ ದಿನವು ರೈತರಿಗೆ ಸುಗ್ಗಿಯ ಆರಂಭವನ್ನು ಸಂಕೇತಿಸುತ್ತದೆ. ಈ ದಿನ ಸೂರ್ಯೋದಯಕ್ಕೆ ಮೊದಲು ಸ್ನಾನ ಮಾಡುವ ಸಂಪ್ರದಾಯವಿದೆ. ಈ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ದೇಹದ ಎಲ್ಲ ರೋಗಗಳು, ವಿಶೇಷವಾಗಿ ಚರ್ಮಕ್ಕೆ ಸಂಬಂಧಿಸಿದಂತಹ ರೋಗಗಳು ಗುಣವಾಗುತ್ತವೆ ಎಂದು ಹೇಳಲಾಗಿದೆ. ಇದಕ್ಕಾಗಿಯೇ ರಥಸಪ್ತಮಿಯನ್ನು ಆರೋಗ್ಯ ಸಪ್ತಮಿ ಎಂದು ಕರೆಯುತ್ತಾರೆ. ವಿಷ್ಣು ದೇವರಿಗೆ ಹೇಗೆ ತುಳಸಿ ಪ್ರಿಯವೋ ಹಾಗೆ ಸೂರ್ಯ ದೇವರಿಗೆ ಎಕ್ಕದ ಎಲೆ ಪ್ರಿಯ. ರಥಸಪ್ತಮಿಯ ದಿನ 7 ಎಕ್ಕದ ಎಲೆಗಳಲ್ಲಿ ಸ್ನಾನ ಮಾಡುವುದರಿಂದ ಆರೋಗ್ಯ ಭಾಗ್ಯ ಸಿಗುತ್ತದೆ ಎಂದು ನಂಬಿಕೆ. ತಲೆ ಮೇಲೆ 1, ಭುಜದ ಮೇಲೆ 2, ಮಂಡಿ ಮೇಲೆ 2, ಪಾದದ ಮೇಲೆ 2 ಇಟ್ಟುಕೊಂಡು ಅರಿಶಿಣದ ನೀರಲ್ಲಿ ಸ್ನಾನ ಮಾಡಬೇಕು. ಹೀಗೆ ಮಾಡುವುದರಿಂದ ರೋಗಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ. ಇನ್ನು ಸೂರ್ಯದೇವರಿಗೆ ಇಷ್ಟವಾದ ಗೋಧಿ ಪಾಯಸವನ್ನು ನೈವೇದ್ಯವಾಗಿ ಮಾಡಬೇಕು. ಹಾಗೆ ರಥಸಪ್ತಮಿಯ ದಿನ ಸೂರ್ಯ ನಮಸ್ಕಾರ ಮಾಡುವುದು ಬಹಳ ಒಳ್ಳೆಯದು. ಹಾಗೆ ಸೂರ್ಯದೇವರ ಅನುಗ್ರಹ ನಿಮಗೆ ಸಿಗುತ್ತದೆ. ಮತ್ತು ಆದಿತ್ಯ ದೇವರನ್ನು ಕೂಡ ನೀವು ಸ್ಮರಿಸುವುದು ಒಳ್ಳೆಯದು. ಹೀಗೆ ರಥಸಪ್ತಮಿಯನ್ನು ಆಚರಣೆ ಮಾಡಲಾಗುತ್ತದೆ. ಇನ್ನು ರಥಸಪ್ತಮಿಯ ದಿನ ಆದಿತ್ಯ ದೇವರ ಪಠಣೆ ಮಾಡುವುದರಿಂದ ನಿಮಗೆ ಸಕಲ ಸೌಕರ್ಯ, ಸೌಭಾಗ್ಯ ಮತ್ತು ಆರೋಗ್ಯವನ್ನು ದೊರೆಯುತ್ತದೆ. ಈ ಮಂತ್ರವನ್ನು ದಿನ ಬೆಳಗ್ಗೆ ಎದ್ದು ಸೂರ್ಯದೇವನ ನೋಡುತ್ತಾ
ಓಂ ಆದಿತ್ಯಾಯ ವಿದ್ಮಹೇ ಸಹಸ್ರಕಿರಣಾಯ ಧೀಮಹಿ ತನ್ನೋ ಸುವರ್ಣ ಸೂರ್ಯಾಯ ಪ್ರಚೋದಯತ್
ಎಂದು ಸ್ಮರಿಸಿದರೆ ಸೂರ್ಯದೇವನ ಅನುಗ್ರಹ ನಿಮ್ಮ ಮೇಲೆ ಇರುತ್ತದೆ.
ಇನ್ನು ಸೂರ್ಯ ನಮಸ್ಕಾರ. ಒಂದು ದಿನ ಹನುಮಂತ ತನ್ನ ತಾಯಿಯ ಹತ್ತಿರ ಪ್ರಪಂಚದಲ್ಲಿ ಇರೋ ವಿದ್ಯೆಯನ್ನೆಲ್ಲ ಹೇಳಿಕೊಡು ಎಂದು ಕೇಳುತ್ತಾನೆ. ಆಗ ತಾಯಿ, ಇಲ್ಲ, ನೀನು ಸೂರ್ಯದೇವರ ಬಳಿ ಮಾತ್ರ ಕಲಿಯಲು ಸಾಧ್ಯ, ನೀನು ಅವರ ಹತ್ರ ಹೋಗಿ ಕಲಿಬೇಕು ಎಂದು ತಾಯಿ ಹೇಳುತ್ತಾಳೆ. ಆಗ ಹನುಮಂತ ಸೂರ್ಯ ದೇವರ ಹತ್ರ ಬಂದು ನನಗೆ ಪ್ರಪಂಚದಲ್ಲಿ ಇರೋ ವಿದ್ಯೆಯನ್ನೆಲ್ಲ ಹೇಳಿಕೊಡಿ ಎಂದು ಕೇಳುತ್ತಾನೆ. ಆಗ ಸೂರ್ಯದೇವನು, ಇಲ್ಲ, ನಾನು ನಿನಗೆ ವಿದ್ಯೆಯನ್ನು ಹೇಳಿಕೊಡುವುದು ಆಗುವುದಿಲ್ಲ. ಎರಡು ಕಾರಣಗಳು. ಒಂದು, ನಾನು ನಿರಂತರವಾಗಿ ಚಲಿಸುತ್ತಿರುತ್ತೇನೆ ಮತ್ತು ನಾನು ಬಹಳ ಯಾವಾಗಲೂ ಶಾಖದಿಂದ ಇರುತ್ತೇನೆ ಎಂದು ಹೇಳುತ್ತಾನೆ. ಆವಾಗ ಹನುಮಂತ, ಇಲ್ಲ, ನಾನು ಕೂಡ ನಿಮ್ಮ ಜೊತೆ ಪ್ರಪಂಚ ಪರ್ಯಟನೆ ಮಾಡುತ್ತೇನೆ ಮತ್ತು ಈಗಾಗಲೇ ನಿಮ್ಮ ಶಾಖವನ್ನು ನಾನು ತಡೆದಿದ್ದೇನೆ, ಆದ್ದರಿಂದ ನೀವು ನಮಗೆ ವಿದ್ಯೆಯನ್ನು ಕಲಿಸಿಕೊಡಿ ಎಂದು ಕೇಳುತ್ತಾನೆ. ಆವಾಗ ಸೂರ್ಯದೇವ ಎಲ್ಲ ವಿದ್ಯೆಗಳನ್ನು ಹೇಳಿಕೊಡುತ್ತಾರೆ. ಆಗಿರುವಾಗ ಸೂರ್ಯದೇವನಿಗೆ ಹನುಮಂತ ಏನಾದರೂ ಕೃತಜ್ಞತೆ ತಿಳಿಸಬೇಕೆಂದು ಹನುಮಂತ ಸೂರ್ಯನಿಗೆ 12 ಭಂಗಿಯಲ್ಲಿ ನಮಸ್ಕಾರವನ್ನು ಮಾಡುತ್ತಾನೆ. ಇದನ್ನೇ ಸೂರ್ಯ ನಮಸ್ಕಾರ. 12 ಭಂಗಿಯಲ್ಲಿ ಇರುವ ನಮಸ್ಕಾರವೇ ಸೂರ್ಯ ನಮಸ್ಕಾರ ಎಂದು ಹೇಳಲಾಗುತ್ತದೆ. ಈ ವಿನ್ಯಾಸಗೊಳಿಸಿದ ದಿನವೇ ಸೂರ್ಯ ನಮಸ್ಕಾರ ದಿನ ಎಂದು ಕರೆಯಲಾಗುತ್ತದೆ. ಈ ದಿನ ರಥಸಪ್ತಮಿಯ ದಿನ ನೀವು ಸೂರ್ಯ ನಮಸ್ಕಾರ ಮಾಡುವುದರಿಂದ ಆರೋಗ್ಯದಲ್ಲಿ ಚೇತರಿಕೆ ಕಾಣಬಹುದು ಎಂದು ಹೇಳಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.